ಅರಸೀಕೆರೆ ತಾಲೂಕಿನ ಪುರ್ಲಳ್ಳಿ ಗ್ರಾಮದ ಶ್ರೀ ಮಾರುತಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳ ಆಕಸ್ಮಿಕ ಅಪಘಾತ ವಾಹನ ಪಲ್ಟಿ ಹೊಡೆದಿದ್ದು ನಗರದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತಾಲೂಕಿನ ಪುರ್ಲಳ್ಳಿ ಗ್ರಾಮದ ಶ್ರೀ ಮಾರುತಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅರಸೀಕೆರೆಯ ಜೇನುಕಲ್ ಕ್ರೀಡಾಂಗಣಕ್ಕೆ ಕ್ರೀಡಾ ತರಬೇತಿಗೋಸ್ಕರ ಬಂದಿದ್ದು ಮರಳಿ ಸಂಜೆ ಮನೆಗೆ ಹೋಗುವ ಸಂದರ್ಭದಲ್ಲಿ ವಾಹನ ಪಲ್ಟಿ ಹೊಡೆದು ಸುಮಾರು ಹದಿಮೂರು ವಿದ್ಯಾರ್ಥಿಗಳು ಸಣ್ಣ ಪುಟ್ಟ ಗಾಯಗಳಾಗಿದ್ದು ನಗರದ ಜಯಚಾಮರಾಜೇಂದ್ರ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ನೀಡಲಾಗಿದೆ. ಆಸ್ಪತ್ರೆಗೆ ಭೇಟಿ ಭೇಟಿ ನೀಡಿದ ತಹಶೀಲ್ದಾರ್ ಸಂತೋಷ್ ಕುಮಾರ್ ವಿದ್ಯಾರ್ಥಿಗಳ ಆರೋಗ್ಯ ವಿಚಾರಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಲಾಯಿತು. ಈ ಸಂದರ್ಭದಲ್ಲಿ D D P B E O ಶಾಲೆಗೆ ಸಂಬಂಧಪಟ್ಟ ಶಿಕ್ಷಕರು ವಿದ್ಯಾರ್ಥಿಗಳ ಆರೋಗ್ಯದ ಬಗ್ಗೆ ವಿಚಾರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಿ ಡಿ ಪಿ ಗಂಗಾಧರ್, ಆಕಸ್ಮಿಕ ಘಟನೆ ನಡೆದಿದ್ದು ದುಃಖಕರ ಸಂಗತಿ. ಯಾರ ಬೇಜವಾಬ್ದಾರಿಯಿಂದ ನಡೆದಿದೆಯೆಂದು ವಿಚಾರಿಸಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುವುದು. ಎರಡರಿಂದ ಮೂರು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಗಾಯಗಳಾಗಿದ್ದು ಅವರಿಗೆ ಸೂಕ್ತವಾದ ಚಿಕಿತ್ಸೆಯನ್ನು ನೀಡಲಾಗುವುದು ಎಂದು ತಿಳಿಸಿದರು. News bureau M D Nasir, Arsikere.
ವ್ಯಾನಲ್ಲಿ ಹೋಬಳಿ ಮಟ್ಟದ ಕ್ರೀಡಾಕೂಟಕ್ಕೆ ಬಂದಿದ್ದಾರೆ ಅರಸೀಕೆರೆ. ಕ್ರೀಡಾಕೂಟ ಮುಗಿಸ್ಕೊಂಡು ಹೋಗ್ಬೇಕಾದಂಥ ಸಂದರ್ಭದಲ್ಲಿ ಮಳೆ ಆಗಿದ್ದರಿಂದ ಏರಿ ಕೆರೆ ಏರಿ ತ್ಯಾವ ಆಗಿದ್ದರಿಂದ ಸ್ಕಿಡ್ ಆಗಿದೆ. ಸ್ಕಿಡ್ ಆಗಿ ಮಕ್ಕಳೆಲ್ಲ ಬಿದ್ದಿದ್ದಾರೆ. ಹತ್ತು ಮಕ್ಕಳು ಸಣ್ಣ ಪುಟ್ಟ ಏಟಾಗಿತ್ತು. ಇದು ತಾಲೂಕು ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಯಾರಿಗೂ ಮೇಜರ್ ಏನು ಏಟಾಗಿಲ್ಲ. ಅದರಿಂದ ಈಗ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ ಮಕ್ಕಳನ್ನ.
ಶಾಲಾ ಮಕ್ಕಳು ಗೂಡ್ಸ್ ವಾಹನದಲ್ಲಿ ಹೋಗಿದ್ದಾರೆ.
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಗೂಡ್ಸ್ ವಾಹನದಲ್ಲಿ ಹೋಗೋದು ಎಷ್ಟು ಮಟ್ಟಿಗೆ ಸರಿ ಇದೆ?
ಅಲ್ಲ, ಗೂಡ್ಸ್ ವ್ಯಾನಲ್ಲಿ ಹೋಗಿದ್ದಾರೆ, ಯಾವ ಥರಲ್ಲಿ ಹೋಗಿದ್ದಾರೆ ಪರಿಶೀಲಿಸಿ ಕ್ರಮ ಕೈಗೊಳ್ತೀವಿ.
ಒಂದು ನಿಮಿಷ, ಒಂದು ನಿಮಿಷ. ದೇವ್ ದೇವ್ ಎಷ್ಟು ಎಷ್ಟು ಮಕ್ಕಳಿಗೆ ಮೇಜರ್ ಏನಾದರೂ ಆಗಿದೆಯಾ ಸರ್?
ಮೇಜರ್ ಯಾವುದು ಇಂಜುರಿ ಆಗಿಲ್ಲ.
ಹಾಸನ ಹಾಸನ ಮಕ್ಕಳಿಗೆ ಹಾಸನ ಕರ್ಕೊಂಡು ಹೋಗಿದಾರಲ್ಲ ಮಕ್ಕಳಿಗೆ
ಸಣ್ಣ
ಹಾಸನಕ್ಕೆಲ್ಲ ರೆಫರ್ ಮಾಡಿದ್ರಲ್ಲ.
ರೆಫರ್ ಮಾಡಿದಾರಲ್ಲ.
ಇದು ಎಕ್ಸ್ರೇಗೆ ಹೋಗಿದ್ದಾರೆ, ಮೇಜರ್ ಇಂಜುರಿ ಆಗಿಲ್ಲ. ಡಾಕ್ಟ್ರ್ ಹೇಳಿದ ಮೇಲೆ ನಾವು ಮೇಜರು ಮೈನರ್ ಅಂತ ಡಿಸೈಡ್ ಮಾಡಬೇಕಾಗತ್ತೆ.
ಸರ್, ಸ್ಪೋರ್ಟ್ಸಿಗೆ ಕರ್ಕೊಂಡು ಬಂದ ಮಕ್ಕಳಿಗೆ ಸೇಫ್ಟಿಯಾಗಿ ಕರ್ಕೊಂಡು ಹೋಗೋದು ಶಿಕ್ಷಕರ ಕರ್ತವ್ಯ ಅಲ್ಲ ಸರ್?
ಶಿಕ್ಷಕರ ಜವಾಬ್ದಾರಿ ಅದನ್ನೇ.
ಅವರೆಲ್ಲ ಕರ್ತವ್ಯ ಅಲ್ವಾ ಸರ್ ಅದು?
ಹೌದೌದು, ಅವ್ರ ಕರ್ತವ್ಯ. ಪರಿಶೀಲಿಸಿ ಏನು ಯಾರ ಕಡೆಯಿಂದ ತಪ್ಪಾಗಿದೆ ಕ್ರಮ.
ಈಗ ಸಣ್ಣ ಪುಟ್ಟ ಆಗಿದೆ, ಈಗ ಇನ್ನು ಜಾಸ್ತಿ ಆಗಿ ಸುಮ್ಮನೆ ಮುಂದಕ್ಕೆ ಏನಾದರೂ ಬೇರೆ ಥರ ಆದರೆ ಮಕ್ಕಳು ಭವಿಷ್ಯ ಹಾಳಾಗಲ್ವಾ ಸರ್?
ಅಲ್ಲ, ಅದೇನು ಇಲ್ಲ ಇಲ್ಲ ಖಂಡಿತ ಪರಿಶ್
ಇದು ಸರಿಯಾದ ಸರಿ
ಪರಿಶೀಲಿಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ತೀವಿ.
ಗೂಡ್ಸ್ ವಾಹನದಲ್ಲಿ ಆಗಿದೆ ಅಂತ ಮಾಹಿತಿ ಬಂದಿದೆ. ಇದೆಲ್ಲ ಸರಿಯಾದ ರೀತಿಲಿ ಅವ್ರಿಗೆ ಕರ್ಕೊಂಡು ಹೋಗಿದ್ರೆ ಈ ಘಟನೆ ನಡೀತಿರ್ಲಿಲ್ಲ.
ಹೌದು, ಪೂರ್ಣ ಪೂರ್ಣವಾಗಿ ಪರಿಶೀಲಿಸಿ ಅದ್ರ ಬಗ್ಗೆ ಏನಾಗಿದೆ ಕ್ರಮ ಕೈಗೊಳ್ತೀವಿ.
ಹಾ?